ನಿವೇದಿತಾ ಅವರೇ, ನಿಮ್ಮನ್ನು ಒಂದು ಫನ್ ಕ್ವಶನ್ Q&A ಕೇಳ್ತೇನೆ. ನಿವೇದಿತಾ ಅವರ ಅಪ್ಪನ ಮಗಳ, ಅಮ್ಮನ ಮಗಳ?
ಸಿಚುವೇಶನ್ ಮೇಲೆ ಡಿಪೆಂಡ್ ಆಗಿ.
ಹಾಂ ಹಾಂ ಹಾಂ. ಈಗ ಅಂಡಮಾನ್ ಸಾಂಗ್ ಇದೆ ಅಲ್ಲ, ಅದ್ರಲ್ಲಿ ಒಂದು ಲೈನ್ ಬರುತ್ತೆ, ಬೆಂಗಳೂರಿಂದ ಏನು ತಂದೆ ಅಂತ. ನೀವು ಯಾವತ್ತಾದರೂ ಅಪ್ಪನ್ನ ಇಂಥದ್ದು ನೀವು ತಂದು ಕೊಡಲೇಬೇಕು ಅಂತ ಹಠ ಮಾಡಿ ತರಿಸಿರೋದಿದೆಯಾ? ಹಠ ಮಾಡ್ತೀರಾ ಆ ಥರ?
ಇಲ್ಲ, ಜಾಸ್ತಿ ಇಲ್ಲ.
ಶಿವಣ್ಣ ಬಿಟ್ಟು ನಿಮಗೆ ಫೇವ್ರೆಟ್ ಆ್ಯಕ್ಟರ್ ಯಾರು?
ರಕ್ಷಿತ್ ಶೆಟ್ಟಿ, ಯಶ್.
ಯಾಕೆ?
ಅಂದರೆ ನಂಗೆ ಅವ್ರದ್ದು ಪರ್ಫಾರ್ಮೆನ್ಸ್, ಅವ್ರ ಮೂವೀಸ್ ಸೆಲೆಕ್ಷನ್ಸ್ ಇಷ್ಟ ನನಗೆ. ಸೊ
ಶಿವಣ್ಣ ಯಾವತ್ತಾದರೂ ನಿಮ್ಮ ಪೇರೆಂಟ್ಸ್ ಟೀಚರ್ ಮೀಟಿಂಗಿಗೆ ಬಂದಿದ್ರಾ?
ಇಲ್ಲ, ಅಂದರೆ ಸ್ಕೂಲಿಗೆ ಬಂದಿದ್ದಾರೆ, ಸ್ಪೋರ್ಟ್ಸ್ ಡೇ, ಇದು ಪ್ಲೇ ಏನಾದರೂ ಇದ್ದಾಗೆಲ್ಲ ಬಂದಿದ್ದಾರೆ, ಬಟ್ ಮೀಟಿಂಗಿಗೆ ಬಂದಿಲ್ಲ.
ಬಂದಿಲ್ಲ. ನಿಮಗೆ ಯಾವುದಾದ್ರೂ ಟೀಚರು ನಿಮ್ಮಪ್ಪ ನನ್ನ ಫೇವ್ರೆಟ್ಟು, ನನಗೆ ಅವರು ತುಂಬ ಇಷ್ಟಪಡ್ತೀನಿ, ಆಟೋಗ್ರಾಫ್ ತಂದು ಕೊಡಿ, ಈ ಥರ ಯಾರಾದರೂ ಈ ಥರ ಫನ್ ಮೂಮೆಂಟ್ಸ್ ಯಾವುದಾದ್ರೂ ಇದೆಯಾ?
ಅಂದರೆ ಫೇವ್ರೆಟ್ ಅಂತ ಹೇಳಿದ್ದಾರೆ, ಬಟ್ ಆಟೋಗ್ರಾಫ್ ಎಲ್ಲ ಇಲ್ಲ ಅನಿಸುತ್ತೆ. ಇಲ್ಲ,
ಅಪ್ಪ ಅಮ್ಮಗೆ ಮಕ್ಕಳು ಏನೇ ಮಾಡಿದರೂ ತುಂಬ ಖುಷಿ ಇರುತ್ತೆ. ಈಗ ಆ್ಯಸ್ ಅ ಪ್ರೊಡ್ಯೂಸರ್ ನಿಮ್ಮನ್ನು ನೋಡಿದಾಗ ಅವ್ರು ಎಷ್ಟು ಖುಷಿ ಆಗಿದ್ದಾರೆ, ಅವ್ರು ಹೆಂಗೆ ಎಕ್ಸ್ಪ್ರೆಸ್ ಮಾಡಿದರು ಅದನ್ನು?
ಅಂದರೆ ನಾನು ಹೆಂಗೆ ಹೇಳಿ ಗೊತ್ತಿಲ್ಲ. ಅಂದರೆ I hope they are happy. ಅಂದರೆ ಅವ್ರು ಫೈರ್ ಫ್ಲೈ ನೋಡಿದ್ದಾರೆ, ಸೊ ಅವ್ರಿಗೆ ಔಟ್ಪುಟ್ ತುಂಬ ಇಷ್ಟ ಆಗಿದೆ. So they like the work, so I think they are happy.
Hat-trick ಹೀರೋನ ನೀವು ಪಿಜ್ಜಾ ಬಾಯ್ ಆಗಿ ತೋರಿಸಿದ್ದೀರಾ, ಯಾಕೆ?
ಅದು ಸಿನಿಮಾ ನೋಡಿ
ಅದು ಕತೆಗೆ ಬೇಕಾಗಿತ್ತು. So it's a very cute appearance.
ಅವ್ರಿಗೆ ಬರೋದೇ ಇಷ್ಟು, ನಾನು ಅದನ್ನು ಹೆಂಗೆ ಹೇಳೋದು ನಂಗೆ ಗೊತ್ತಾಗ್ತಿಲ್ಲ. ಬಟ್ ವೆರಿ ನೈಸ್ that ಆ ಪಾತ್ರನ ಅವ್ರು ಒಪ್ಕೊಂಡು ಮಾಡಿದ್ದು ನಮಗೆ ತುಂಬ ಖುಷಿ ಕೊಡ್ತು.
ನಿವೇದಿತ್ ಹಾಂ
Because ನಾವು ಮುಂಚೆನೇ ಹೇಳಿದ್ದೆ ಅವ್ರಿಗೆ, ಮಾಸಾಗೆಲ್ಲ ತೋರಿಸ್ತಿಲ್ಲ, pizza boy character, but very ಕೂಲಾಗಂತೂ ತೋರಿಸ್ತೀವಿ ಅಂತ ಮಾತ್ರ ಪ್ರಾಮಿಸ್ ಮಾಡಿದ್ರಿ.
ಹೌದು. ಹ್ಞೂ.
And he liked it, so ಅದೇ ನಮ್ಮ ಖುಷಿ.
ನೀವು ಹೇಳಿದ್ರಾ ಅಪ್ಪ ನೀವು ಪಿಜ್ಜಾ ಬಾಯ್ ಆಗಿ ಕ್ಯಾರೆಕ್ಟರ್ ಮಾಡಬೇಕು ಅಂದಾಗ ಅವರ ರಿಯಾಕ್ಷನ್ ಹೇಗಿತ್ತು ಅಂತ?
ಅಂದರೆ he took it very well. ಅವ್ರು ತುಂಬ ಓಪನ್ ಮೈಂಡೆಡ್ ಇದ್ದಾರೆ. So he was excited to do it. ಅಂದರೆ ಅವ್ರಿಗೆ ಇಷ್ಟ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.